ಭಾರತ ಚೀನಾಗೆ ಟಾಂಗ್ ಕೊಡಲು ರಹಸ್ಯ ದಾರಿಯನ್ನ ಸಿದ್ಧಪಡಿಸಿದೆ. ಹಾಗಾದ್ರೆ ಈ ರಹಸ್ಯ ದಾರಿಯಿಂದ ಚೀನಾಗೆ ಏನೆಲ್ಲ ಎಫೆಕ್ಟ್ ಇದೆ, ಭಾರತಕ್ಕೆ ಏನೆಲ್ಲ ಬೆನಿಫಿಟ್ ಇದೆ, ಇದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ. Karnataka news9ಗೆ ಸ್ವಾಗತ. ನಾನು ವಿಮಲಾ ನಾಗರಾಜ್. ಸ್ನೇಹಿತರೆ, ಚೀನಾ ಒಂದಿಲ್ಲೊಂದು ಉಪಟಳದ ಮೂಲಕ ಭಾರತವನ್ನ ಕೆಣಕ್ತಕ್ಕಂಥ ಪ್ರವೃತ್ತಿಯನ್ನ ಈಗಲೂ ಕೂಡ ಮುಂದುವರಿಸ್ತಾ ಇದೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಯಾಕಂತಂದ್ರೆ 2020ರ ಸಂಘರ್ಷದ ನಂತರ ಭಾರತ ದೇಶ ಚೀನಾಗೆ ತಕ್ಕ ಪಾಠವನ್ನ ಕಲಿಸ್ಬೇಕು ಅಂತ ಹೇಳ್ಬಿಟ್ಟು ತನ್ನ ರಕ್ಷಣಾ ವ್ಯವಸ್ಥೆಯಲ್ಲಿ ಸಾಕಷ್ಟು ಬದಲಾವಣೆಯನ್ನ ಮಾಡ್ಕೊಳ್ತಾ ಇದೆ. ಈ ಒಂದು ರಕ್ಷಣಾ ವ್ಯವಸ್ಥೆಯಲ್ಲಿ ಬದಲಾವಣೆಗಳನ್ನ ಮಾಡ್ಕೊಳ್ಳೋದ್ರ ಜೊತೆ ಜೊತೆಗೆ ಒಂದಷ್ಟು ಶಸ್ತ್ರಾಸ್ತ್ರಗಳ ಹೆಚ್ಚಳ ಇರಬಹುದು, ರಹಸ್ಯ ದಾರಿಗಳ ನಿರ್ಮಾಣ ಇರಬಹುದು, ಅಥವಾ ಚೀನಾದ ಒಂದು ಕಣ್ಗಾವಲಿನಿಂದ ತಪ್ಪಿಸ್ಕೊಳ್ಬೇಕು ಅಂತಂದ್ರೆ ಏನ್ ಮಾಡ್ಬೇಕು ಅನ್ನೋ ಕುರಿತಂತೆ ಒಂದಷ್ಟು ಆಲೋಚನೆಗಳನ್ನ ಮಾಡಿ ಮಾಡಿ ಈಗ ಅಂಥದ್ದೇ ಒಂದು ರಹಸ್ಯ ದಾರಿಯ ನಿರ್ಮಾಣಕ್ಕೆ ಭಾರತ ಮುಂದಾಗಿದೆ. ಹೌದು, ಚೀನಾ ಗಡಿಗೆ ಅತಿ ಸಮೀಪ ಹಾದು ಹೋಗ್ತಕ್ಕಂತ ಒಂದು ಗಡಿ ರೇಖೆ ಏನಿದೆಯಲ್ಲ, ಆ ಗಡಿ ರೇಖೆಯಲ್ಲಿ ನಾವು ಯಾವುದೇ ಸರಕು ಸಾಗಣೆಯನ್ನ ವಹಿವಾಟನ್ನ ಮಾಡಿದ್ರು ಕೂಡ, ಸಾಗಾಟ ಮಾಡಿದ್ರು ಕೂಡ ಅದು ಚೀನಾ ತನ್ನ ಗಡಿಯಲ್ಲೇ ಕುಳಿತುಕೊಂಡು ನೋಡಬಹುದು, ಏನನ್ನ ಸಾಗಾಟ ಮಾಡ್ತಿದ್ದಾರೆ, ಗಡಿ ರಕ್ಷಣೆಗೆ ಏನೆಲ್ಲ ಸಿದ್ಧತೆಗಳನ್ನ ಮಾಡ್ಕೊಳ್ತಿದ್ದಾರೆ, ಅಥವಾ ನಮ್ಮ ಮೇಲೆ ಯುದ್ಧವನ್ನ ಮಾಡ್ಲಿಕ್ಕೆ ಏನಾದ್ರೂ ಹೊಂಚು ಹಾಕ್ತಿದ್ಯಾ ಭಾರತ, ಅಥವಾ ಈ ಒಂದು ಸಾಗಾಟದಿಂದ ನಮ್ಮ ಮೇಲೆ ಏನಾದ್ರೂ ತೊಂದರೆ ಆಗುತ್ತಾ ಅನ್ನೋದನ್ನ ತನ್ನ ಗಡಿಯಲ್ಲೇ ಕುಳಿತುಕೊಂಡು ಚೀನಾ ಡಿಸೈಡ್ ಅನ್ನ ಮಾಡ್ಕೊಳ್ಬಹುದು. ಸೊ ಆ ಒಂದು ಹಾದಿಯನ್ನ ತಪ್ಪಿಸ್ಬೇಕು ಅಂತ ಹೇಳ್ಬಿಟ್ಟು ಇದೀಗ ಪೂರ್ವ ಲಡಾಖ್ನ ಗಡಿ ನಿಯಂತ್ರಣ ರೇಖೆಯಲ್ಲಿ ಚೀನಾ ಕುತಂತ್ರಕ್ಕೆ ತಕ್ಕಂತೆ ಭಾರತ ಸೆಡ್ಡು ಹೊಡೆದು ನಿಲ್ಲಕ್ಕೆ ಹೊಸ ರೋಡ್ ನಿರ್ಮಾಣಕ್ಕೆ ಮುಂದಾಗಿದೆ. ಹೌದು, ಇದು ಚೀನಾಗೆ ಸಂಪೂರ್ಣವಾಗಿ ಎಫೆಕ್ಟ್ ಆಗುತ್ತೆ ಅಂತ ಹೇಳಬಹುದು. ಯಾಕಂತ ಅಂದ್ರೆ ಗಡಿ ಮೂಲ ಸೌಕರ್ಯದಲ್ಲಿ ಕ್ರಾಂತಿಕಾರಕ ಬದಲಾವಣೆಯನ್ನ ಮಾಡಲಿಕ್ಕೆ ಭಾರತದ ಗಡಿ ಸಂರಕ್ಷಣಾ ವ್ಯವಸ್ಥೆ ಎಲ್ಲ ಸಿದ್ಧತೆಗಳನ್ನ ಸದ್ಯ ಮಾಡಿಕೊಂಡಿದೆ. ದೌಲತ್ ಬೇಗ್ನಲ್ಲಿ ಓಲ್ಡಿ ಅಂದ್ರೆ DBO ನ ತಲುಪಲಿಕ್ಕೆ, ಈ ಒಂದು ದೌಲತ್ ಬೇಗ್ನಲ್ಲಿ ಓಲ್ಡಿಯಲ್ಲಿ ಇರ್ತಕ್ಕಂಥ DBO ನ ತಲುಪಲಿಕ್ಕೆ ಅಂದ್ರೆ ಭಾರತದ ಸಂಪೂರ್ಣ ಶಸ್ತ್ರ ಪಡೆಗಳು ಏನಿದೆ ಅಥವಾ ಶಸ್ತ್ರಾಸ್ತ್ರಗಳು ಏನಿದೆ, ಕ್ಷಿಪಣಿಗಳು ಏನಿದೆ, ಏನೆಲ್ಲ ಯಂತ್ರೋಪಕರಣಗಳಿದೆ ಅಲ್ಲ, ಅದನ್ನೆಲ್ಲ ಒಂದು ಕಡೆ ಸಂಗ್ರಹಿಸಿ ಇಡ್ತಿರ್ತಾರಲ್ಲ, ಆ ಒಂದು ಸ್ಥಳವನ್ನ ತಲುಪಲಿಕ್ಕೆ ಸಾಕಷ್ಟು ಸಮಯ ಹಿಡಿಯುತ್ತೆ. ಹಾಗೆ 48 ಗಂಟೆಗಳ ಸಮಯವನ್ನ ಈ ಒಂದು ದಾರಿ ಹಿಡಿಯುತ್ತೆ. ಆ ದಾರಿ ಕೂಡ ಚೀನಾದ ಗಡಿ ರೇಖೆಗೆ ಬಹಳಷ್ಟು ನಿಯರೆಸ್ಟ್ ಆಗಿದೆ, ಹತ್ರ ಇದೆ, ಸಿಕ್ಕಾಪಟ್ಟೆ ಹತ್ರ ಇರೋದ್ರಿಂದ ಆ ಒಂದು ಭಾರತ ದೇಶದಲ್ಲಿ ಏನೇ ನಡೆದ್ರು ಕೂಡ ಚೀನಾಗೆ ಎಲ್ಲವೂ ಕೂಡ ಗಡಿ ಭಾಗದಲ್ಲಿ ಕುತ್ಕೊಂಡು ನೋಡಿದ್ರೆ ಅಥವಾ ಗಡಿ ರೇಖೆಯಲ್ಲಿ ಕುತ್ಕೊಂಡು ನೋಡಿದ್ರೆ ಎಲ್ಲ ಕೂಡ ಕಂಪ್ಲೀಟ್ ಕ್ಲಿಯರ್ ಆಗಿ ಕಾಣಿಸ್ಕೊಳ್ಳುತ್ತೆ. ಇದರ ಜೊತೆಗೆ ಕೇವಲ 40 ಟನ್ನಷ್ಟು ಲೋಡ್ ಅನ್ನ ಆ ರೋಡಲ್ಲಿ ಮಾಡ್ಕೊಂಡು ಹೋಗಬಹುದಾಗಿತ್ತು. ಹೀಗಾಗಿ ಆ ಒಂದು ವೇಟ್ ಅನ್ನ ಹೆಚ್ಚಿಸ್ಲಿಕ್ಕೂ ಕೂಡ ಈಗ ಗಡಿ ನಿಯಂತ್ರಣ ರೇಖೆಯನ್ನ ಬದಲಾವಣೆ ಮಾಡ್ಕೊಳ್ಳಿಕ್ಕೆ, ಅಂದ್ರೆ ಗಡಿ ನಿಯಂತ್ರಣ ರೇಖೆಯಲ್ಲಿರ್ತಕ್ಕಂಥ ರೋಡನ್ನ ಬದಲಾವಣೆ ಮಾಡ್ಕೊಳ್ಳಿಕ್ಕೆ ಇದೀಗ ಎಲ್ಲಾ ರೀತಿಯ ಸಿದ್ಧತೆಗಳು ನಡೆದಿದೆ. ಅಕ್ಟೋಬರ್ ವೇಳೆಗೆ ಈ ಒಂದು ರೋಡ್ ಕೂಡ ಓಪನ್ ಮಾಡ್ಲಿಕ್ಕೆ ಸಕಲ ಸಿದ್ಧತೆಗಳು ಆಗಿದೆ ಅನ್ನೋದು ಸದ್ಯದ ಮಾಹಿತಿ. ಹೌದು, ಚೀನಾ ಮೇಲೆ ಕಾರ್ಯತಂತ್ರವನ್ನ ರೂಪಿಸ್ಲಿಕ್ಕೆ ಈ ಒಂದು ಬ್ರಹ್ಮಾಸ್ತ್ರವನ್ನ ಭಾರತ ಸಿದ್ಧಪಡಿಸಿ ಇಟ್ಕೊಂಡಿದೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಪರ್ಯಾಯ ಮಾರ್ಗ ನಿರ್ಮಾಣ ಮಾಡ್ತಿರೋದು, ಹೊಸದಾಗಿ ಪರ್ಯಾಯ ಮಾರ್ಗ ನಿರ್ಮಾಣ ಮಾಡ್ತಿರೋದು ಚೀನಾಗೆ ಒಂದ್ ಕಡೆ ಎಫೆಕ್ಟ್ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಯಾಕಂತಂದ್ರೆ ಈ ಒಂದು ಪರ್ಯಾಯ ರಸ್ತೆಯನ್ನ ನಿರ್ಮಾಣ ಮಾಡ್ತಿರೋದ್ರಿಂದ ಚೀನಾ ಏನ್ ಗಡಿ ಭಾಗದಲ್ಲಿ ಕುಳಿತು ಅಥವಾ ತನ್ನ ಗಡಿಯಲ್ಲಿ ಕುಳಿತು ಏನೆಲ್ಲ ಒಂದು ಸೂಕ್ಷ್ಮತೆಗಳನ್ನ ಅರ್ಥ ಮಾಡ್ಕೊಳ್ತಿತ್ತು, ಸೂಕ್ಷ್ಮತೆಗಳನ್ನ ಸಂಗ್ರಹ ಮಾಡ್ತಿತ್ತಲ್ಲ, ಆ ಕೆಲಸವನ್ನ ಮಾಡ್ಲಿಕ್ಕೆ ಈಗ ಸಾಧ್ಯ ಆಗೋದಿಲ್ಲ. ಇನ್ನು DBO ಭಾರತಕ್ಕೆ ಬೇಕಾದಂತಹ ಅತ್ಯಂತ ಹತ್ತಿರದ ಸೇವಾ ಸೇನೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಈ ಒಂದು ಸೇವಾ ಸೇನೆಯಲ್ಲಿರ್ತಕ್ಕಂಥ ಒಂದಷ್ಟು ಶಸ್ತ್ರಾಸ್ತ್ರಗಳಿರಬಹುದು, ಕ್ಷಿಪಣಿಗಳಿರಬಹುದು, ಒಟ್ನಲ್ಲಿ ಯುದ್ಧದ ವಿಚಾರಕ್ಕೆ ಬಂದಂತಹ ಸಂದರ್ಭದಲ್ಲಿ ಯುದ್ಧ ಮಾಡ್ಲಿಕ್ಕೆ ಏನೆಲ್ಲ ಉಪಕರಣಗಳು ಬೇಕು ಅದೆಲ್ಲವೂ ಕೂಡ ಅಲ್ಲಿರುತ್ತೆ. ಸೊ ಅಲ್ಲಿಂದ ಭಾರತಕ್ಕೆ ಸಾಗಿಸ್ಬೇಕು ಅನ್ನುವಾಗ ಎಲ್ಲವೂ ಕೂಡ ಚೀನಾದ ಕಣ್ಣಿಗೆ ಕಾಣಿಸುವಂತಹ ರೀತಿಯಲ್ಲೇ ಸಾಗಿಸ್ಬೇಕಾಗತ್ತೆ. ಬಟ್ ಈಗ ಭಾರತ ತನ್ನ ಗಡಿರೇಖೆಯನ್ನ ವಿಸ್ತರಿಸ್ಕೊಳ್ಳೋದ್ರ ಜೊತೆ ಜೊತೆಗೆ ಗಡಿಭಾಗದಲ್ಲಿ ಇರ್ತಕ್ಕಂಥ ತನ್ನ ಮಾರ್ಗವನ್ನ ಕೂಡ ಬದಲಿಸಲಿಕ್ಕೆ ಸಿದ್ಧತೆಯನ್ನ ನಡೆಸ್ಕೊಂಡಿದೆ. ಇನ್ನು ಭಾರತೀಯ ಗಡಿ ಸಂರಕ್ಷಣಾ ವ್ಯವಸ್ಥೆಯನ್ನ ಅನುಸರಿಸಿ ಒಂದು ಸಂಕ್ಷಿಪ್ತ ರಸ್ತೆಯನ್ನ ಮಾಡಬೇಕು ಅಂತ ಹೇಳ್ಬಿಟ್ಟು ಈಗ ಯೋಜನೆಯನ್ನ ಹಾಕೊಂಡಿದ್ದು, ಕ್ಲಾಸ್ 70 ರಸ್ತೆ ನಿರ್ಮಾಣಕ್ಕೆ ಇದೀಗ ಎಲ್ಲಾ ರೀತಿಯ ಸಿದ್ಧತೆಗಳು ಆಗಿದ್ದು ಕ್ಲಾಸ್ 70 ರಸ್ತೆಯನ್ನ ನಿರ್ಮಾಣ ಮಾಡಲಾಗ್ತಿದೆ. ಕ್ಲಾಸ್ 70 ರಸ್ತೆ ಅಂತ ಹೇಳಿದ್ರೆ ವೇಗದ ಮಿತಿ, ಭಾರದ ಮಿತಿ ಎರಡೂ ಕೂಡ ಜಾಸ್ತಿ ಆಗಿರುತ್ತೆ. ಅತಿ ವೇಗವಾಗಿ ನಾವು ಅಂದ್ಕೊಂಡಂತಹ ಸ್ಥಳವನ್ನ ತಲುಪಬಹುದು. ಈ ಹಿಂದೆ 48 ಗಂಟೆಗಳ ಸತತ ಜರ್ನಿಯನ್ನ ಮಾಡಬೇಕಾಗಿತ್ತು. ಬಟ್ ಈಗ 11ರಿಂದ 12 ಗಂಟೆ ಒಳಗಡೆನೆ ಕೂಡ ಆ ಒಂದು ಸೇನಾ ಸಶಸ್ತ್ರ ಪಡೆಗಳು ಏನಿದೆಯಲ್ಲ ಆ ಒಂದು ಸ್ಥಳವನ್ನ ತಲುಪಬಹುದು. ಇದರ ಜೊತೆಗೆ ಮೊದಲು 40 ಟನ್ ಭಾರವನ್ನ ತೆಗೆದುಕೊಂಡು ಹೋಗಬಹುದಾಗಿತ್ತು. ಬಟ್ ಈಗ ಈ ರಸ್ತೆ ನಿರ್ಮಾಣದ ಉದ್ದೇಶ 70 ಟನ್ ಭಾರವನ್ನ ಹೊತ್ಕೊಂಡು ಹೋಗಬಹುದಂತೆ. ಇದರ ಜೊತೆಗೆ ದೂರಗಾಮಿ ಶಸ್ತ್ರಾಸ್ತ್ರಗಳನ್ನ ಟ್ರಕ್ ಮೂಲಕ ಸಾಗಿಸಬಹುದಂತೆ. ಈಗ ಆಗ್ಲೇ ಹೇಳ್ದಂಗೆ ವೇಗದ ಮಿತಿ ಕಡಿಮೆ ಇದ್ದಿದ್ರಿಂದ, ಭಾರದ ಮಿತಿ ಕಡಿಮೆ ಇದ್ದಿದ್ರಿಂದ ಇದೆಲ್ಲವನ್ನ ಕೂಡ ಸಾಗಿಸ್ಲಿಕ್ಕೆ ಆಗ್ತಿರ್ಲಿಲ್ಲ. ಬಟ್ ಈಗ ದೂರಗಾಮಿ ಶಸ್ತ್ರಾಸ್ತ್ರಗಳು ಏನಿದೆ ಅದೆಲ್ಲವನ್ನ ಕೂಡ ಸಾಗಿಸ್ಕೊಂಡು ಹೋಗಬಹುದು. ಇನ್ನು 30 ರಸ್ತೆಗಳ ನಿರ್ಮಾಣಕ್ಕೆ ಇದೀಗ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗಿದೆ. ಚೀನಾದ ಕಣ್ಗಾವಲಿನಿಂದ ಮುಕ್ತಿ ಅನ್ನೋದು ಸಿಗ್ತಾ ಹೋಗುತ್ತೆ. ಚೀನಾ ಕಣ್ತಪ್ಪಿಸಿ ಇವಾಗ ನಾವು ಬೇರೆ ರೋಡಲ್ಲಿ ಹೋಗೋದ್ರಿಂದ ನಾವ್ ಏನ್ ಮಾಡ್ತಿದ್ದೀವಿ ಅನ್ನೋದು ಚೀನಾಗೆ ಗೊತ್ತಾಗೋದಿಲ್ಲ. ಇದು ಮುಖ್ಯವಾಗುತ್ತೆ. ಇನ್ನು ಪರ್ವತದ ಮರೆಯಲ್ಲಿ ಅತಿ ವೇಗವಾಗಿ ಹೋಗಬಹುದು. ಪರ್ವತಗಳ ಮರೆಯಲ್ಲಿ ಈ ರೋಡನ್ನ ನಿರ್ಮಾಣ ಮಾಡ್ತಿರೋದ್ರಿಂದ ಚೀನಾಗೆ ಇದ್ಯಾವುದು ಕೂಡ ಗೋಚರ ಆಗೋದಿಲ್ಲ. ಸೊ ಅತಿ ವೇಗವಾಗಿ ನಾವಂದುಕೊಂಡಂತಹ ಸ್ಥಳವನ್ನ ತಲುಪಬಹುದು. ಇದರ ಜೊತೆಗೆ ಸಮಯನೂ ಕಡಿಮೆ ಆಗುತ್ತೆ, ದೂರನೂ ಕಡಿಮೆ ಆಗುತ್ತೆ. ಆಗ್ಲೇ ಹೇಳ್ದಂಗೆ 48 ಗಂಟೆಗಳ ಪ್ರಯಾಣ ಇತ್ತು, ಈಗ 10ರಿಂದ 11 ಗಂಟೆಗಳ ಪ್ರಯಾಣ ಇದೆ.
ಅದರ ಜೊತೆಗೆ ವೇಗವಾಗಿ ಹೋಗೋ ತರ ಎಲ್ಲ ವ್ಯವಸ್ಥೆಯನ್ನ ಮಾಡಿಕೊಳ್ಳಲಾಗಿದೆ. ಇನ್ನು ವಾಯುಪಡೆಗೆ ಬೇಕಾದಂತಹ ಶಸ್ತ್ರಾಸ್ತ್ರಗಳನ್ನ ಕೂಡ ಈ ಒಂದು ರೋಡ್ನಲ್ಲಿ ಸಾಗಿಸ್ಕೊಂಡು ಹೋಗಬಹುದಂತೆ. ಇನ್ನು ತುರ್ತು ಸಂದರ್ಭದಲ್ಲಿ ಶಸ್ತ್ರಾಸ್ತ್ರಗಳನ್ನ ತಲುಪಿಸ್ಲಿಕ್ಕೆ ಸಮಯದ ಅಭಾವ ಇರುತ್ತೆ. ಆದ್ರೆ ಈಗ ಸಮಯ ಕೂಡ ಕಡಿಮೆ ಆಗುತ್ತೆ, ವೇಗದ ಮಿತಿ ಕೂಡ ಜಾಸ್ತಿ ಆಗುತ್ತೆ. ಜೊತೆಗೆ ಶಸ್ತ್ರಾಸ್ತ್ರಗಳನ್ನ ಎತ್ಕೊಂಡು ಹೋಗ್ತಕ್ಕಂತ ತೂಕದ ಮಿತಿ ಕೂಡ ಹೆಚ್ಚಿಗೆ ಮಾಡಿರೋದ್ರಿಂದ ತುರ್ತು ಸಂದರ್ಭಗಳು ಬಂದಾಗ ಇದೆಲ್ಲದ್ರಿಂದಲೂ ಕೂಡ ಒಂದು ಮುಕ್ತಿ ಅನ್ನೋದು ಸಿಗುತ್ತೆ ಈ ಒಂದು ರಸ್ತೆಯ ನಿರ್ಮಾಣ ಮಾಡೋದ್ರಿಂದ. ಸೊ ಭಾರತ ಚೀನಾಗೆ ತಕ್ಕ ಪಾಠವನ್ನ ಕಲಿಸಬೇಕು, ಚೀನಾ ಮೇಲೆ ಬ್ರಹ್ಮಾಸ್ತ್ರವನ್ನ ಬಿಡ್ಲೇಬೇಕು ಅಂತ ಈ ಸಿದ್ಧತೆಯನ್ನ ಮಾಡ್ಕೊಂಡಿದೆ. ಸೊ ಇದ್ರ ಬಗ್ಗೆ ನೀವೇನ್ ಹೇಳ್ತೀರಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಕೊಟ್ಟು ಶೇರ್ ಮಾಡಿ. ತಪ್ಪದೆ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.